ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ನಾಯಕ ಅಮಿತ್ ಶಾಗೆ,
ರೋಗಿಗಳಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ ರೋಟರಿ ಕ್ಲಬ್, ರೋಟರಿ ಕಲ್ಯಾಣ ವಲಯದ 8 ತಂಡಗಳು ಭಾಗವಹಿಸಿದವು.
ಡಾಕ್ಟರ್ ಬಾಬಾ ಸಾಹೇಬ್
ಕ್ರಿಕೆಟ್ ಸ್ಫೂರ್ತಿಯ ಜೊತೆಗೆ ಮಾರಕ ರೋಗದ ವಿರುದ್ಧ ಹೋರಾಡುವ ನಿಟ್ಟಿನಲ್ಲಿ ನೂತನ ಮಾದರಿಯಲ್ಲಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ ರೋಟರಿ ಸಿಲ್ವರ್ ಸ್ಟಾರ್ ಬೀದರ್.
ಇಲ್ಲಿಂದ ಎರಡು ಸಾಲು ಮಾಡ್ಬೇಕು ಕಡ್ಡಾಯವಾಗಿ.
ನಿರಂತರವಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ವಿಜೇತ ತಂಡಕ್ಕೆ ಮಾಜಿ ಸಚಿವ ಬಸವರಾಜ್ ಪಾಟೀಲ್ ಸ್ಮರಣಾರ್ಥವಾಗಿ ಪಂದ್ಯಾವಳಿಯ ಶ್ರೀ ಬಸವರಾಜ್ ಪಾಟೀಲ್ ಕಪ್ ವಿತರಣೆಯನ್ನ ಮಾಡಿದ್ರು. ಅವರು ಮಾತನಾಡಿದರು. ಈ ರೀತಿಯಲ್ಲಿ ಪಂದ್ಯಾವಳಿ ಆಯೋಜನೆ ಮಾಡಿದ್ದು ಅತಿ ಸಂತೋಷ ತಂದಿದೆ. ಬಡ ಕ್ಯಾನ್ಸರ್ ರೋಗಿಗಳಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಮಾಡಿರುವಂತಹ ಕಾರ್ಯ ಇತರರಿಗೆ ಮಾದರಿಯಾಗಿದೆ. ಅದೇ ರೀತಿಯಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ ಭೀಮರಾವ್ ಪಾಟೀಲ್ ಅವರು ಮಾತನಾಡಿ, ಕ್ರೀಡೆಯಿಂದ ದೈಹಿಕ ಹಾಗೂ ಮಾನಸಿಕ ಸದೃಢರಾಗಲು ಸಾಧ್ಯವಾಗಿದೆ. ಇಂತಹ ಪಂದ್ಯಾವಳಿ ಗ್ರಾಮೀಣ ಭಾಗದಲ್ಲಿಯೂ ನಡೆಸಬೇಕು. ವಿಶೇಷವಾಗಿ ಮಹಿಳೆಯರ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡು ಗ್ರಾಮೀಣ ಭಾಗದಲ್ಲಿ ಯುವತಿಯರಿಗೆ ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಅವಕಾಶವನ್ನು ದೊರಕಿಸುವುದಾಗಲಿ ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಪ್ರದೀಪ್ ಗುಂಟೆ, ರೇಷ್ಮಾ ಕೌರ್, ಪೂರ್ಣಿಮಾ ಜಾಟ್, HKC ಸಂಸ್ಥೆಯ ನಿರ್ದೇಶಕರು ಡಾಕ್ಟರ್ ರಜನೀಶ್ ವಾಲಿ, ಬಸವರಾಜ್ ಧನ್ನೂರ್, ಯೋಗೇಶ್ ಅಸ್ತೂರೆ, ಪುನೀತ್ ಸಿಂಗ್, ಕಿರಣ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಧನ್ಯವಾದಗಳು. ಈಗ ಎಲ್ಲರೂ ಹೊರಗಡೆ ಬಂದು ಎಲ್ಲರೂ ಈ ವ್ಯಾನ್ ಹಿಂದ್ಗಡೆ ಇರ್ತದೆ. ದಯಮಾಡಿ ಮಹಿಳೆಯರು ಮುಂದಿನ ಅವಕಾಶ ಮಾಡಿಕೊಡ್ಬೇಕು. ಈ ಹೋರಾಟವನ್ನ ಶಿಸ್ತು ಪರವಾಗಿ.
तेरी यक्का निकला, अमित शाह चक्का निकला। साहेब, बाबा साहेब, साहेब।
ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಸಂಘಟನೆಗೆ, ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ತಡಿಪಾರ್ ಅಮಿತ್ ಶಾನಿಗೆ, ತಡಿಪಾರ್ ಅಮಿತ್ ಶಾನಿಗೆ, ತಡಿಪಾರ್ ಅಮಿತ್ ಶಾನಿಗೆ.
ಸರ್, ನೋಡಿ ಸರ್, ಈ ಕಡೆ ನೋಡಿ ಸರ್. ಅದು ರಾಷ್ಟ್ರಪತಿ ನರೇಂದ್ರ ಮೋದಿ ಅವ್ರದ್ದಿದೆ ಸರ್. ಇದು ರಾಷ್ಟ್ರಪತಿ. ಸರ್, ಇಲ್ಲಿವರೆಗೆ ಯಾವ ರಿಪ್ಲೈ ಬರ್ತಾ ಇಲ್ಲ ನೋಡಿ ಸರ್. ಹೌದಲ್ಲ?
ಗೃಹ ಮಂತ್ರಿ ಅಮಿತ್ ಶಾ ಅವರು ಸಂವಿಧಾನದಿಂದ ಎಲ್ಲ ಸವಲತ್ತುಗಳನ್ನು ತಗೊಂಡು ಚುನಾವಣೆಯಲ್ಲಿ ನಿಂತು ಚುನಾವಣೆಯಲ್ಲಿ ಗೆದ್ದು ಪಾರ್ಲಿಮೆಂಟ್ ಬರಬೇಕಾದ್ರೆ ಈ ತಡೀಪಾರ್ ಅಮಿತ್ ಶಾ ಅವರಿಗೆ ಅವ್ರ ಹಿನ್ನೆಲೆ ತೆಗೆದು ನೋಡ್ರಿ. ಇವರು ಜೈಲಿಗೆ ಹೋಗಿನವ್ರ, ಅರೆಸ್ಟ್ ಆಗಿನವ್ರ, ಜೈಲ್ನಾಗ ಇದ್ದವ್ರ. ಇವತ್ತು ನಮ್ಮ ದೇಶದ ದುರ್ದೈವಾದ ಇಂಥವರಿಗೆ, ಇಂಥ ನಾಲ್ಕು ತಡಿಪಾರ್ ಜನರಿಗೆ ನಮ್ಮ ಚುನಾವಣೆಯಲ್ಲಿ ಗೆಲ್ಲಿಸಿ ಆರಿಸಿ ತರ್ತಕ್ಕಂಥ ಜನ ಕೂಡ ಇದೆ ನಮ್ಮಲ್ಲಿ. ಅದಕ್ಕೆ ನಾವು ಬಹಳ ಬೇಸರದಿಂದ ಹೇಳ್ತೀವಿ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರ ಪಾಲಿಗೆ ದೇವರಿಗಿಂತ ಮಿಗಿಲಾದ ಸ್ಥಾನವನ್ನು ಕೊಟ್ಟಿದ್ದೇವೆ ನಾವು ಅವರಿಗೆ.
ದೇವರು, ಈ ಕಲ್ಲು ದೇವರು, ಮಣ್ಣು ದೇವರು ನೆಂಬರ್ ನೀವು ನೆಂಬ್ರಿ, ನಿಮ್ಗೆ ಯಾರು ಬೇಡಲ್ಲತ್ತಾರ. ಆದ್ರೆ ನಮ್ಮೆಲ್ಲರ ಪಾಲಿಗೆ, ದಲಿತರ ಪಾಲಿಗೆ, ಅಲ್ಪಸಂಖ್ಯಾತರ ಹಿಂದುಳಿದವರ ಪಾಲಿಗೆ ಯಾರಾದರೂ ದೇವರು ಇದ್ದಾರೆ ಅಂದರೆ ಅದು ಒಬ್ಬರೇ ಒಬ್ಬರು ದೇವರಿದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ. ಅವರಿಗನ್ನ ಯಾರಾದರೂ ಹೀಯಾಳಿಸಿ ಮಾತಾಡೋದಾಗ್ಲಿ, ಅವರನ್ನ ಮೇಲೆ ಕೃತ್ಯ ಮಾಡೋದಾಗ್ಲಿ, ಈ ದಲಿತ ಸಮಾಜ ಆಗಲಿ, ಹಿಂದುಳಿದ ಸಮಾಜ ಆಗಲಿ, ಯಾವತ್ತೂ ಕೂಡ ಬರ್ದಾಶ್ತ್ ಮಾಡಂಗಿಲ್ಲ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ತಡಿಪಾರ್ ಅಮಿತ್ ಶಾ ಅವರೇ, ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, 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 ಅಂಬೇಡ್ಕರ್ आजकल के ये फैशन बन गया है. इसके बजाय कोई कौन सा तो अगर देवता के नाम नहीं है तो आपको सात जन्म में ये ಸ್ವರ್ಗ मिलता था, ಏನು ಹೇಳಿಕೆ ಇದೆ. ಇದು ನಿಮ್ಮದು ಬುದ್ಧಿಗೇಡಿ ಹೇಳಿಕೆ ಇದೆ. ನೀವು ಎಲ್ಲಿ ನಿಂತು ಮಾತಾಡತ್ತೀರಿ, ಯಾರ್ಲಿಂದ ಆ ಸದನದಲ್ಲಿ ನಿಂತೀರಿ, ನಿಮಗೆ ಈ ಮಾತಾಡ್ತಕ್ಕಂಥ ಯಾರು ಕೊಟ್ಟಿದಾರ ಅನ್ನೋದು ಕೂಡ ಪರಿಜ್ಞಾನ ಇಲ್ಲ ನಿಮಗೆ. ಮೋದಿಯವರು ಏನು ನೋಡಿ ನಿಮಗೆ ಹೋಮ್ ಮಿನಿಸ್ಟರ್ ಮಾಡಿದರು, ನಿಮ್ಮಲ್ಲಿ ಏನು ಅರ್ಹತೆ ಇದೆ ಅಂತ ತಿಳ್ಕೊಂಡು ಹೋಮ್ ಮಿನಿಸ್ಟರ್ ಮಾಡಿದರು, ನಮ್ಗೆ ಯಾರಿಗೂ ಗೊತ್ತಿರ್ತಾರೆ. ಆದರೆ ಇವತ್ತು ನೀವು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರಿ. ದಲಿತ ಸಮಾಜ, ಅಂಬೇಡ್ಕರ್ ಪೀಳಿಗೆ ಯಾವತ್ತೂ ಕೂಡ ಸಹಿಸ್ಕೊಳ್ಳೋ ಆಗೋದಿಲ್ಲ. ನೀವು ಎಲ್ಲಿವರೆಗೆ ಮಾಫಿ ಕೇಳೋದಿಲ್ಲ, ಎಲ್ಲಿವರೆಗೆ ನಿಮ್ಗೆ ಪ್ರಧಾನಮಂತ್ರಿಗಳು ಸಂಪುಟ ಖಾತೆಯಿಂದ ಗೃಹ ಖಾತೆಯಿಂದ ಬರ್ಖಾಸ್ತ್ ಮಾಡೋದಿಲ್ಲ, ಅಲ್ಲಿವರೆಗೆ ನಮ್ಮ ಹೋರಾಟ ನಿತ್ಯ ನಿರಂತರವಾಗಿರ್ತದ. ಇವತ್ತು ನಾವು ಸಾಂಕೇತಿಕವಾಗಿ ಸುಮ್ಮನೆ ಒಂದು ಸಾಂಕೇತಿಕವಾಗಿ ರ್ಯಾಲಿ ಮಾಡ್ಕೊತಾ ಬಂದಿದ್ದೀವಿ. ಇನ್ನು ಮುಂದೆ ನೀವು ರಾಜೀನಾಮೆ ಕೊಡದೇ ಇದ್ದರೆ ಅಥವಾ ನಿಮಗೆ ಸಂಪುಟದಿಂದ ಬರ್ಖಾಸ್ತ್ ಮಾಡದೇ ಇದ್ದರೆ, ಬೃಹತ್ವಾದಂಥ ನಮ್ಮಲ್ಲಿ ಬೀದರ್ನಲ್ಲಿ ಬೀದರ್ ಬಂದ್ ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೂ ಇರಲಿಲ್ಲ ಅಂದರೆ ನಾವು ಕರ್ನಾಟಕ ರಾಜ್ಯ ಮಾಡ್ತಕ್ಕಂಥ, ಬಂದ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ದಲಿತ ಸಂಘಟನೆಗಳಿಗೆ ಇದೆ. ಅದೇ ಅಲ್ಲದೆ ಇಡೀ ದೇಶವನ್ನು ಬಂದ್ ಮಾಡ್ತಕ್ಕಂಥ ತಾಕತ್ತು ಈ ಅಂಬೇಡ್ಕರ್ ಅಭಿಮಾನಿಗಳಿದೆ, ಅಂಬೇಡ್ಕರ್ ರಕ್ತಗಳ ಕುಡಿಗಳಿದೆ ಅಂತೇಳಿ ಈ ಮೂಲಕ ನಾನು ಹೇಳ್ತಾ
ಸ್ವಾಭಿಮಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೋರಾಟ ಸಮಿತಿ ವತಿಯಿಂದ ಒಂದು ಬಹಳ ದೊಡ್ಡ ಪ್ರತಿಭಟನೆ ಮೂಲಕ ನಾವುಗಳು ಮೊನ್ನೆ ಸದನದಲ್ಲಿ ಏನು ಏಕವಚನದಲ್ಲಿ ಮಾತನಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬರಿಗೆ ಅಲ್ಲ, ಅವರ ಎಲ್ಲ ಅನುಯಾಯಿಗಳಿಗೆ ಏನು ತಲೆ ತಗ್ಗಿಸುವಂತಹ ಮಾತನಾಡಿ ಇಡೀ ದೇಶದಲ್ಲಿ ಒಂದು ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾನೆ. ಅವರಿಗೆ ನಾವು ಗೌರವ ಕೊಟ್ಟು ಅಮಿತ್ ಶಾ ಜಿ ಅನ್ಬೋದಿತ್ತು. ಇವತ್ತು ನಾವು ಅಮಿತ್ ಶಾ ಅಂತ ಏಕವಚನದಾಗ ಯಾಕಂತ ಇದೀವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಅವರ ಮಕ್ಕಳು 140 ಕೋಟಿ ಜನ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳು. ಇವತ್ತು ಅವರಿಗೆ ಕೇಳಿಸಂತ ಕೆಲಸ ಮಾಡಿ, ಇವತ್ತು ಅವ್ರಿಗೆ ನಿಂದಿಸಂತ ಕೆಲಸ ಮಾಡಿ ನಮಗೆಲ್ಲರಿಗೆ ನೋವು, ಬಹಳಷ್ಟು ನೋವು ಉಂಟು ಮಾಡಿದ್ದಾರೆ. ಅದ್ರಗೋಸ್ಕರ ಇವತ್ತೊಂದು ಸಣ್ಣ ಪ್ರಮಾಣದಲ್ಲಿ ನಾವೇನು ಹೋರಾಟ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಇಡೀ ಬೀದರ್ ಜಿಲ್ಲೆ ಬಂದಲ್ಲ, ಕರ್ನಾಟಕ ಬಂದಲ್ಲ, ಇಡೀ ದೇಶ ಸ್ವಯಂ ಪ್ರೇರಣೆಯಿಂದ ಬಂದ್ ಆಗ್ತದೆ. ಇದಕ್ಕೆ ಎರಡನೇ ಮಾತಿಲ್ಲ. ಎಲ್ಲರೂ ಭುಗಿಲೆದ್ದಿದ್ದಾರೆ, ಎಲ್ಲರಿಗೂ ಅವೇರ್ನೆಸ್ ಮೂಡಿದೆ. ಇವತ್ತು ಸಂವಿಧಾನ ಏನಿದೆ, ಸಂವಿಧಾನದಲ್ಲಿ ಸಿಗ್ತಕ್ಕಂತ ಪ್ರೊವಿಷನ್ಸ್ಗಳು ಏನಿದಾವೆ, ಮೊದಲು ಯಾರಿಗೂ ಗುರ್ತಿದ್ದಿಲ್ಲ. ಹಳ್ಳಿಗಾಡದಲ್ಲಿ ಬದುಕಂತ ಜನರಿಗೆ ಸಂವಿಧಾನ ಅರಿವಾಗಿದೆ. ಯಾಕಂದ್ರೆ ಇವತ್ತ 18ನೇ ತಾರೀಕು ಮಾತಾಡಿದ್ದು ಯಾರು ಒಂದು ದಿವಸ ಸುಮ್ಮ ಕುಂತಿಲ್ಲ. ದೇಶದಲ್ಲಿ, ಎಲ್ಲಾ ರಾಜ್ಯದಲ್ಲಿ, ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಇಡೀ ಹೋರಾಟದ ಮುಖಾಂತರ ಅವರು ಕಿಚ್ಚುಗಳನ್ನ ಹೊರಗೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಒಂದು ಯಾವುದೋ ಒಂದು ವಿಷಯ ಇದ್ರೆ ನಡೆದಿರ್ಬೋದೇನೋ, ಅವರು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿದ್ದಾರೆ ಅಂದ್ರೆ ಇದು ಬಹಳ ನೋವಿನ ಸಂಗತಿ ಆಗಿರ್ತದೆ. ಅದ್ರ ಕಡೆಯಿಂದ ಅವರಿಗೆ ನಾವಂತೂ ಕ್ಷಮೆ ಅವ್ರು ಕೇಳಿದ್ರು ಕೂಡ ನಾವು ಕ್ಷಮಿಸೋದಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸಮಾನತೆಯ ಸಂವಿಧಾನ ಕೊಟ್ಟಿದ್ದಾರೆ. ಅವನಿಗೆ ನಾಚಿಕೆ ಆಗಬೇಕು. ಸಂವಿಧಾನ ಅಡಿಯಲ್ಲಿ ಏನವನು ಗೆದ್ದು ಪ್ರಣಾಮ ವಚನ ತಕೊಂಡು ಬಾಬಾ ಸಾಹೇಬರು ಬರೆದಂತ ಪ್ರಿಯಂಬಲಿಗೆ ನಮಸ್ಕರಿಸಿ ಪ್ರಣಾಮವಚನ ತಕೊಂಡು ಇವತ್ತು ಏಕವಚನದಲ್ಲಿ ಮಾತನಾಡಿ ಅವರಿಗೆ ನಿಂದನೆ ಮಾಡ್ತಾನೆ ಅಂದ್ರೆ ಅವಂತ ಅವೇಕಿ ಗೃಹ ಮಂತ್ರಿ ಯಾರು ಇಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತ ನಮ್ಮ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳು ಬಹಳ ಸ್ವಯಂ ಇದರಿಂದ ಒಂದು ಕೆಲಸ ಮಾಡೋದ್ರ ಮುಖಾಂತರ ನಮ್ಮ ನಿರಾಟೇಜಿ ಮತ್ತೆ ನಮ್ಮ ರಾಜು ಡೋಂಗ್ರೆ, ರಾಜ್ಕುಮಾರ್ ಮೂಲ್ಭಾರತಿ, ಕಲ್ಯಾಣರಾವ್ ಭೋಸ್ಲೆ, ಸಂಜು ಭೋಸ್ಲೆ, ಅನೇಕ ನನ್ನ ಎಲ್ಲ ಆತ್ಮೀಯರು ಕೂಡಿ ನನಗೆ ಅಧ್ಯಕ್ಷ ಒಂದು ಸ್ಥಾನ ಕೊಟ್ಟು ಒಂದು ಶಾಂತಿಯುತ ಪ್ರತಿಭಟನೆಗೆ ಅನುಕೂಲ ಮಾಡಿಕೊಟ್ಟು ನನ್ನ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ, ನೌಕರ ಸಂಘ ಎಲ್ಲರೂ ಬಂದು ಪಾಲ್ಗೊಂಡು ಇದು ಶಾಂತಿಯುತನಿಂದ ಪ್ರತಿಭಟನೆ ನಡೆಸಲಕ್ಕೆ ಕೊಟ್ಟಿದ್ದಕ್ಕೆ ನಾನು ಮತ್ತವರು ಅಭಾರಿಯಾಗಿರ್ತೀನಿ ಅಂತಕ್ಕಂಥದನ್ನ ಹೇಳಿ ಈ ಮಾಧ್ಯಮ ಮುಖಾಂತರಲ್ಲಿ ಒತ್ತಾಯಿಸೋದೇನಂದ್ರೆ, ಅಮಿತ್ ಶಾ 2 ಇಲ್ಲ 3 ದಿವಸದಲ್ಲಿ ಒಂದು ಕ್ಷಮೆ ಯಾಚಿಸ್ತಾನೆ. ಅದ ನಂತರ ರಾಜೀನಾಮೆಗೆ ದೇಶ ಬಂದಾದಾಗ ಅವನಲ್ಲ ಎಲ್ಲರನ್ನೇ ಅವ್ರಿಗೆ ಒತ್ತಾಯಿಸಿ RSS ಹೇಳಿದಂಗೆ ಒಂದು ಸ್ವಲ್ಪ ದಿವಸ ಆದರೂ ರಾಜೀನಾಮೆ ಕೊಡ್ತಾನೆ. ಇದು ಭರವಸೆ ಇದೆ. ಓಕೆ.
ಸಾಂಕೇತಿಕವಾಗಿ ಒಂದು ಪ್ರತಿಭಟನಾ ಏನು ಅಮಿತ್ ಶಾ ಅವರೇನೋ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಉಳ್ಕೊಂಡು ಕಸಿ ಏನದಂತಂದರೆ ಅವರೇನು ಈಗಾಗಲೇ ಎಲ್ಲ ನಮ್ಮ ಬುದ್ಧಿಜೀವಿಗಳು ಎಲ್ಲ ಮಾತಾಡಿದ್ದಾರೆ. ಹಾಗಾಗಿ ನಾವು ಒಂದು ನಮ್ಮ ಇಲ್ಲಿನ ಒಂದು ಜಿಲ್ಲಾಡಳಿತಕ್ಕೆ ಒಂದು ನಾವು ಇವತ್ತಿನ ದಿನನೇ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕೂಡಲೇ ಏನದಂತಂದ್ರೆ, ಯಾಕಂತಂದರೆ ಕರ್ನಾಟಕ ಬೀದರ್ಲಿಂದ ಒಂದು ಮೆಸೇಜ್ ಹೋಗಿದ್ರೆ ಕೇಂದ್ರ ಸರ್ಕಾರಕ್ಕೆ, ಯಾಕಂತಂದ್ರೆ ಇಲ್ಲಿನ ಗುಪ್ತದಳ ಭಾಳ ಫಾಸ್ಟ್ವಾಗಿರ್ತಾವೆ. ಯಾಕಂತ ಹೇಳಿದ್ರೆ ನಮ್ಮ ಇಲ್ಲಿನ ಜಿಲ್ಲೆಯಲ್ಲಿ ಇದು ದಲಿತರ ಹೋರಾಟ ಅಲ್ಲ ಇವತ್ತಿನ ದಿನ. ಯಾಕಂತಂದ್ರೆ ಎಲ್ಲ ಸಮುದಾಯದವರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ರು. ನಾವು ಮತ್ತೆ ಮುಂದೆ ಈಗಾಗಲೇ ನಮ್ಮ ಎಲ್ಲ ಮುಖಂಡರುಗಳು ಹೇಳಿದ್ರು ಏನಪ್ಪ ಅಂತಂದ್ರೆ, ನಾವು ಬಂದು ಹೋರಾಟನೂ ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ಬಂದು ಲಾಸ್ಟ್ ಬಂದ್ ಹೋರಾಟನೇ ಅಲ್ಲ, ಇನ್ನೂ ಈ ಥರ ಹೋರಾಟಗಳು ಭಾಳಷ್ಟು ಹೋರಾಟಗಳಿದ್ದಾವೆ. ಆ ಹೋರಾಟ ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ಈ ನಮ್ಮ ಮನವಿ ನಮ್ಮ ಜಿಲ್ಲಾಧಿಕಾರಿಗಳು ಸ್ವೀಕಾರ ಮಾಡ್ಕೊಂಡು ಆಗ್ತಾವ. ಅದು ಆಗದು ಕೂಡ ಆಗ್ಬಾರ್ದಂತಂದಾಗ ಕೇಂದ್ರ ಸರ್ಕಾರಕ್ಕೆ ಇವು ಭಾಳ ಹೋರಾಟಗಳನ್ನು ಚುರುಕು ಆಗ್ತಾ ಇದಾವ. ಕೂಡಲೇ ಅಮಿತ್ ಶಾ ಕೈ ಬಿಡ್ರಿ ಅಂತಂದ್ರೆ ಅದು ಆಟೋಮೆಟಿಕ್ ಕೈ ಬಿಡ್ತಾರೆ. ಏನು ಮೋದಿ ಕೈದಾಗ ಎಲ್ಲ ಅಮಿತ್ ಶಾ. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಏನು ರಿಪೋರ್ಟ್ ಹೋಗ್ತದ ಅದು ಭಾಳ ಮುಖ್ಯ ಆಗಿರ್ತದ. ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಇರ್ತಾರಂದ್ರೆ ಏನು ಅವರೇ ಸುಪ್ರೀಮೋ ಅಲ್ಲ, ಎಲ್ಲ ನಮ್ಮ ಜಿಲ್ಲಾಡಳಿತದಿಂದ ಅವ್ರು ಕೇಳ್ತಾರಷ್ಟೇ. ಹಾಗಾಗಿ ಈ ನಮ್ಮ ಹೋರಾಟ ಭಾಳ ಚುರುಕಾಗ್ತದೆ ಅಂತ ಹೇಳಿ ಇವತ್ತಿನ ದಿನ ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಇದಕ್ಕೆಲ್ಲ ಏನು ಈ ಥರ ನಮ್ಮ ಸಮುದಾಯದವರೇನೋ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದಾರ. ಇನ್ನೂ ನಾವೀಗ ಸಡನ್ಲಿ ಬಂದೇ ಮಾಡ್ಬೇಕಂತಿತ್ತು, ಆದರೂ ಕೂಡ ಆ ಥರ ಆಗೋದು ಬೇಡ. ಇನ್ನು ನಾವು ಜನರಿಗೆ ಒಂದು ಎಚ್ಚರಿಕೆ ಕೊಡುವಂಥ ದಿಕ್ಕಿನಲ್ಲಿ ಆಗ್ಬೇಕನ್ನೋ ದೃಷ್ಟಿಯಿಂದ ನಾವು ಇವತ್ತು ಒಂದು ಸಾಂಕೇತಿಕ ಒಂದು ಹೋರಾಟವನ್ನು ಮಾಡಿದ್ದೀವಿ. ಈಗ ಏನು ನಮ್ಮ ಮುಖಂಡರುಗಳನ್ನ
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.